ಇನ್ನು ನಟ ದೇವರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು ನಿಜಕ್ಕೂ ಕೂಡ ಇದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಅಪಘಾತದಿಂದ ಈಗ ಕೊನೆ ಸದ್ದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೌದು, ನಟ ದೇವರಾಜ್ ಅವರು ತುಂಬಾ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಅದ್ಭುತವಾದ ಕಲಾವಿದ. ಮತ್ತು ಅಷ್ಟೇ ಅಲ್ಲದೆ ಅತಿ ಸಣ್ಣ ವಯಸ್ಸಿನಲ್ಲಿ ಇದೀಗ ಕೊನೆಯ ಸೆಳೆದಿದ್ದಾರೆ ಅವರೇ ದೇವರಾಜ್ ಪಟೇಲ್ ಅವರು. ಇನ್ನು ದೇವರಾಜ್ ಪಟೇಲ್ ಅವರು ಇನ್ನು ಮುಂಬೈನಲ್ಲಿ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಈಗ ಕೊನೆ ಸೆಳೆದಿರುವಂಥದ್ದು. ಡ್ರೈವರ್ ಮತ್ತು ಇವರಿಬ್ಬರು ಕೂಡ ಹೋಗ್ತಿದ್ರು, ಇಬ್ಬರು ಕೂಡ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಕಾರು ಮುಂದೆ ಬರ್ತಿದ್ದಂಥ ಲಾರಿಯನ್ನು ಒಂದೇ ಲೈಟ್ ಇರುವಂಥ ನೋಡಿ ಸರಿಯಾದ ನಿದ್ದೆ ಮಂಪರಿನಲ್ಲಿ ನೋಡದೆ ನೇರವಾಗಿ ಹೊಡೆದಿದ್ದ ಪರಿಣಾಮ ಅಂತ ಹೇಳಲಾಗುತ್ತೆ. ಇನ್ನು ಇವರು ಹಿಂದಿಯಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ, ಕಾಮಿಡಿ ಸೀರಿಯಲ್ಗಳನ್ನು ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಇವರದೇ ಯೂಟ್ಯೂಬ್ ಚಾನಲ್ ಕೂಡ ದೇವರಾಜ್ ಪಟೇಲ್ ಯೂಟ್ಯೂಬ್ ಚಾನಲನ್ನು ಹೊಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಕಾಮಿಡಿಗಳನ್ನು ಕೂಡ ಇವರು ಹಾಕ್ತಿದ್ರು ಅಂತ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಅದು ಕೂಡ ಅಪಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರೋದು ಆಘಾತದ ಸುದ್ದಿ. ಏನೇ ಇರಲಿ, ದೇವರಾಜ್ ಪಟೇಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕಮೆಂಟಲ್ಲಿ ಓಂ ಶಾಂತಿ.